ಹರಿ ಶ್ರೀ ಓಂ. ಓಂ ನಾರಾಯಣಾಯ ನಮಃ. ಓಂ ಗೋವಿಂದಾಯ ನಮಃ. ಓಂ ಶ್ರೀಕೃಷ್ಣಾಯ ನಮಃ. ಶ್ರೀರಾಮಚಂದ್ರಾಯ ನಮಃ. ವಾಮನಾಯ ನಮಃ. ತ್ರಿವಿಕ್ರಮಾಯ ನಮಃ. ನರಸಿಂಹಾಯ ನಮಃ. ಗೋವಿಂದಾಯ ನಮಃ. ಅಚ್ಯುತಾಯ ನಮಃ. ಮಾಧವಾಯ ನಮಃ. ಮತ್ಸ್ಯೋಮ ಕೂರ್ಮಾಯ ನಮಃ. ವರಾಹಾಯ ನಮಃ. ಮತ್ಸ್ಯಾಯ ನಮಃ. ಗೋವಿಂದಾಯ ನಮಃ. ಇವತ್ತಿನ ದಿವಸ ಪ್ರತಿ ವರ್ಷದಂತೆ ಶ್ರೀರಾಮನವಮಿ ಉಗಾದಿ ಹಬ್ಬ ಕಳೆದ 7 ದಿನಗಳಿಗೆ ಬರತಕ್ಕಂಥ ಮೊದಲನೇ ಹಬ್ಬ ಶ್ರೀರಾಮನವಮಿ. ಈ ಶ್ರೀರಾಮನ ಉದಯಿಸಿದಂಥ ದಿನ ಅಂಥೇಳಿ ನಮ್ಮ ಎಲ್ಲ ಸದ್ಭಕ್ತರು ನಮ್ಮ ಪುರಾತನ ಜನಗಳಿಂದಲೂ ಈ ಒಂದು ಕಾರ್ಯಕ್ರಮವನ್ನು ಮಾಡ್ಕೊಂಬತ್ತಾರಂತೆ. ಅದರಿಂದ ನಾವು ಅದರ ನಮ್ಮ ಏನು ಪೂರ್ವಜರ ಆಶೀರ್ವಾದದಂತೆ ನಾವು ಕೂಡ ಈ ವರ್ಷ ಕೂಡ ಪ್ರತಿ ವರ್ಷದಂತೆ ಈ ವರ್ಷ ಏನಿಲ್ಲಿ ಕಾರ್ಯಕ್ರಮಗಳು ಪೂಜೆಗಳು ಇರ್ಬೋದು ಮತ್ತು ಮಜ್ಜಿಗೆ, ಪಾನಕಗಳು, ಹೆಸರುಬೇಳೆ ಮತ್ತೊಂದು ಮಗದೊಂದು ಎಲ್ಲವನ್ನು ಮಾಡಿ ಸದ್ಭಕ್ತರ ಎಲ್ಲ ಒಂದು ಎಲ್ಲರ ಪರಿಶ್ರಮದಿಂದ ಎಲ್ಲರ ಸಹಕಾರದಿಂದ ಈ ಕಾರ್ಯಕ್ರಮವನ್ನು ಮಾಡ್ಕೊಂಬತ್ತಾ ಇದ್ದೀವಿ. ಭಗವಂತ ಈ ಒಂದು ಶ್ರೀರಾಮಚಂದ್ರ ರಾಮ ಅಂದರೆ ಶಾಂತಿ ಅಂತ ಒಂದು ಭಗವಂತ ನಮಗೆ ಎಲ್ಲೋ ಇರ್ತಕ್ಕಂಥ ಒಂದು ದುಗುಡವನ್ನು ಇವತ್ತಿನ ದಿವಸ ನಾವು ಪರಿಹರಿಸಬೇಕು, ನಮ್ಮ ರಕ್ಷಣೆಗೆ ನೀನು ಬರಬೇಕು ಅಂತಕ್ಕಂಥ ಮಾತನ್ನು ಭಗವಂತನಲ್ಲಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಹರೇ ಕೃಷ್ಣ. ಇವತ್ತಿನ ದಿವಸ ನಾವು ಎಲ್ಲರೂ ಕೂಡಿ ಮಾಡಿದ್ದೀವಿ. ಮುಂದೇನೂ ಕೂಡ ಇದೇ ರೀತಿ ವಿಜೃಂಭಣೆಯಿಂದ ಇನ್ನೂ ಅನೇಕ ಕಾರ್ಯಗಳು ಆಗಬೇಕಿಲ್ಲಿ, ಭಕ್ತಾದಿಗಳು ಇದಕ್ಕೆ ಸಹಾಯಧನಗಳನ್ನು ನೀಡಬೇಕು ಅಂತೇಳಿ ಇವತ್ತಿನ ಕಾರ್ಯಕ್ರಮಕ್ಕೆ ಬಂದಂಥ ಎಲ್ಲ ಭಕ್ತರಿಗೆ ದೇವರು ಒಳ್ಳೇದು ಮಾಡಲಿ ಅಂತೇಳಿ ನನ್ನ ಮಾತುಗಳಿಗೆ ವಿರಾಮವನ್ನು ಕೊಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.